ನಮಗೆ ಭಾರತೀಯ ಸ್ತ್ರೀವಾದ ಅನ್ನುವಂಥದ್ದು ಇದೆಯಾ ಅಂತಂದ್ರೆ, ಸ್ತ್ರೀವಾದ ಅಂತ ನಾವು ಆ ಪದ ಬಳಸಿ ಉಪಯೋಗಿಸ್ಲಿಲ್ಲ ಅಷ್ಟೇ ಹೊರತುಪಡಿಸಿದ್ರೆ ಆಲೋಚನೆಗಳು ಸಾಕಷ್ಟು ನಮ್ಮಲ್ಲಿದ್ವು.
ನಿಮ್ಮ ಪ್ರಕಾರ ಭಾರತೀಯ ಸ್ತ್ರೀವಾದ ಅಂದ್ರೆ ಏನು? ಅಂಥದ್ದೊಂದು ಸ್ತ್ರೀವಾದ ಇದೆಯಾ?
ಇದು ತುಂಬ ಈ ಪ್ರಶ್ನೆ ಬಹಳ ಸರಳವಾಗಿ ಉತ್ತರಿಸುವಂಥದ್ದಲ್ಲ. ಭಾರತೀಯ ಸ್ತ್ರೀವಾದ ಅಂತ ನಾವೊಂದು ವರ್ಗೀಕರಣ ಮಾಡ್ಕೊಳ್ಬೋದು. ಸ್ತ್ರೀವಾದ ಅಂತಂದ್ರೆ ಸರಳವಾದ ವ್ಯಾಖ್ಯಾನ ಮಹಿಳೆಯರ ಶೋಷಣೆ ಮತ್ತು ಮಹಿಳೆಯರ ಬಹಿಷ್ಕರಣಕ್ಕೆ ಸಂಬಂಧಪಟ್ಟಾಗೆ ಪ್ರಶ್ನಿಸುವಂಥದ್ದು. ತುಂಬ ಸರಳವಾಗಿ ಒಂದು ವಾಕ್ಯದಲ್ಲಿ ಹೇಳುವಾಗಿದ್ರೆ ಪ್ರಶ್ನಿಸುವಂಥ ಒಂದು ವಿಧಾನನೋ, ಒಂದು ಘಟಕನೋ, ಒಂದು ಮಾಧ್ಯಮನೋ, ಒಂದು ಮಾರ್ಗನೋ ಅಂತ ಭಾವಿಸ್ಕೊಳ್ಬೋದು ಬೇರೆ ಬೇರೆ ರೀತಿಯಲ್ಲಿ.
ಹೌದು. ಹ್ಮ್.
ನಾವು ಸ್ತ್ರೀವಾದ ಅಂತ ಹೇಳಿದಾಗ ಮೊದಲು ತೆಗೆದುಕೊಳ್ಳೋದೇ ವಿಶ್ವಮಟ್ಟದಲ್ಲಿ ಆಗಿರುವಂಥ ಬದಲಾವಣೆಗಳನ್ನು, ವಿಶ್ವಮಟ್ಟದಲ್ಲಿ ಆಗಿರುವಂತಹ ಚಳವಳಿಗಳನ್ನು ಮತ್ತು ಸೈದ್ಧಾಂತಿಕವಾಗಿಯೂ ಕೂಡ ನಾವು ಅಂತಾರಾಷ್ಟ್ರೀಯ ಮಟ್ಟದ ಆಲೋಚನೆಗಳನ್ನೇ ಮೂಲವಾಗಿ ಇಟ್ಟುಕೊಂಡೇ ಮಾತಾಡ್ತೀವಿ.
ತಗೊಂಡು ಹ್ಮ್.
ನಮ್ಮಲ್ಲಿ ಸ್ತ್ರೀವಾದ ಅಂತ ಹೇಳದೇ ಇದ್ದಾಗಲೂ ಕೂಡ, ಆ ಪದವನ್ನು ಬಳಸದೇ ಇದ್ದಾಗಲೂ ಕೂಡ ಮಹಿಳೆಯರ ಒಂದು ಆತ್ಮಾಭಿಮಾನಕ್ಕೆ ಸಂಬಂಧಪಟ್ಟಾಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದಂತಹ ಮಾದರಿಯಾಗಿರುವಂತಹ ಹಲವರ ಉದಾಹರಣೆಗಳು ನಮ್ಮಲ್ಲೂ ಸಿಗುತ್ತವೆ.
ಸಿಗುತ್ತೆ.
ಆದರೆ ಒಟ್ಟಾರೆಯಾಗಿ ಎಲ್ಲ ಮಹಿಳೆಯರಿಗೂ ಶಿಕ್ಷಣ ಸಿಗಬೇಕು, ಎಲ್ಲ ಮಹಿಳೆಯರಿಗೂ ಉದ್ಯೋಗ ಸಿಗಬೇಕು, ಅಥವಾ ಎಲ್ಲ ಮಹಿಳೆಯರಿಗೂ ಸಮಾನತೆ ಅನ್ನೋದು ಸಿಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಾವು ವಿದೇಶದ ಸ್ತ್ರೀವಾದವನ್ನು ಹೆಚ್ಚು ಗಟ್ಟಿಯಾಗಿ ಆತ್ಕೊಳ್ತೀವಿ. ಮಹಿಳೆಯ ಸ್ವಾಯತ್ತತೆಗೆ ಸಂಬಂಧಪಟ್ಟ ಹಾಗೆ ಒಂದೆರಡು ಮಾದರಿಗಳು, ಅದನ್ನು ನಾವು ಸ್ತ್ರೀವಾದಕ್ಕೆ ಸಂಬಂಧಪಟ್ಟ ಮಾದರಿಗಳು ಅಂತ ಎಂದೂ ಅಂದ್ಕೊಂಡಿಲ್ಲ, ಅಥವಾ ಚರ್ಚಿತ ಆ ವಿಷಯದಲ್ಲಿ ಚರ್ಚೆನೂ ನಾವು ಮಾಡಿಲ್ಲ. ಎರಡು ಮಾದರಿಗಳು, ಒಂದು ಆ ಮೀರಾಬಾಯಿದ್ದು, ಒಂದು ಅಕ್ಕ ಮಹಾದೇವಿದ್ದು, ಎರಡು ಕೂಡ ಭಕ್ತಿ ಪರಂಪರೆಗೆ ಸಂಬಂಧಪಟ್ಟದ್ದು.
ಹೌದು.
ಇದನ್ನು ಭಾರತೀಯ ಸ್ತ್ರೀವಾದ ಅಂತ ಹೇಳ್ಬೇಕೋ ಬೇಡವೋ ಅಂತ ಆ ನೀವು ಭಾರತೀಯ ಸ್ತ್ರೀವಾದ ಅನ್ನುವಂಥ ಪದವನ್ನು ಉಪಯೋಗಿಸ್ತೀರಿ ಅಂತ ಹೇಳ್ತಾ ಇದ್ದೀನಿ. ಮೀರಾಬಾಯಿ ತನ್ನ ಕೌಟುಂಬಿಕ ಬದ್ಧತೆ, ಕೌಟುಂಬಿಕ ಹೊಣೆಗಾರಿಕೆಯನ್ನ ಬಿಟ್ಬಿಟ್ಟು ನಿರಾಕರಿಸಿ ಬಂದಿರುವಂಥ, ನಿರಾಕರಿಸಿ ಬ ಇಬ್ರು ಕೂಡ ನಿರಾಕರಿಸಿದಂಥ ಮಹಿಳೆ.
ಇಬ್ರು ಅಲ್ವಾ ಆಕ್ಚುಲಿ?
ಆಕೆ ಆಕೆ ರಚನೆಗಳನ್ನಾದ್ರೂ ನೋಡಿ, ವಿಷಕ ಪ್ಯಾಲ ರಾಣಾಜಿ ಭೇಜ ಪೀವತ್ತ ಮೀರಾ ಹಾಸಿರೆ.
ಹೌದು.
ಆಮೇಲೆ ಆ ಕತೆಗಳು ಹೇಳ್ತವೆ, ಆ ರಾಣಾಜಿ ಒಂದ್ ಒಂದ್ಸಲ ಆ ಹಾವನ್ನು ಕಳಿಸ್ದ, ಅದು ಬುಟ್ಟಿ ತೆರೆದ ತಕ್ಷಣ ಹೂವಾಯ್ತು. ಇವೆಲ್ಲ ರೂಪಕಗಳು ಮಾತ್ರ. ಅಂದ್ರೆ ಕೌಟುಂಬಿಕವಾಗಿರುವ ಅವಳೇ ಹೇಳ್ಕೊಳ್ಳುವಂಥದ್ದು, ಅದು ಕೌಟುಂಬಿಕವಾಗಿರುವಂಥ ಒಂದು ವಿಷಯುಕ್ತವಾದಂಥ ಬದುಕನ್ನು ಬಿಟ್ಟು ನಾನು ನಂದೇ ಆದ ಬದುಕನ್ನು ರೂಪಿಸ್ಕೊಂಡೆ ಅಂತ ಅನ್ನುವಂಥದ್ದು.
ಕಟ್ಕೊಂಡು. ಹ್ಮ್.
ಆ ಕಾಲ್ಪನಿಕ ವ್ಯಕ್ತಿ, ಆಕೆ ಪ್ರೀತಿಸುವಂಥ ಕಾಲ್ಪನಿಕ ವ್ಯಕ್ತಿ ಯಾರಿರ್ತಾರೆ, ಆತ ಯಾವುದೇ ರೀತಿಯಲ್ಲೂ ಈಕೆಯ ಮೇಲೆ ನಿರ್ಣಯಗಳನ್ನು ಹೇರ್ಲಾರ, ಈಕೆಗೆ ಯಾವುದೇ ನಿರ್ಬಂಧಗಳನ್ನು ಹಾಕ್ಲಾರ, ಈಕೆಯ ಸುಖ ಸಂತೋಷಗಳು ದುಃಖ ದುಮ್ಮಾನಗಳನ್ನು ಹಂಚಿಕೊಳ್ಳೋದಕ್ಕೆ ಒಂದು ನಿರಾಕಾರನಾದ ವ್ಯಕ್ತಿ ಬೇಕು ಅನ್ನುವಂಥದ್ದು.
ಕಿಶನ್. ಹ್ಮ್. ಹ್ಮ್. ಹ್ಮ್.
ಅಕ್ಕ ಮಹಾದೇವಿದ್ದು ಪ್ರಾಯಶಃ ಅಕ್ಕ ಮಹಾದೇವಿಯ ಮಹಾದೇವಿಯ ಕಾಲ್ಪನೆ ಕಾಲ್ಪನಿಕ ವ್ಯಕ್ತಿ ಚನ್ನಮಲ್ಲಿಕಾರ್ಜುನ. ಹಾಗೆ ಕಾಲ್ಪನಿಕ ವ್ಯಕ್ತಿಯಲ್ಲಿ ಈಗ ಆ ಮೀರಾ ಮೀರಾ ಕೃಷ್ಣನ ಪದದಾಸಿ ಆಗುವುದನ್ನು ಹೇಳ್ತಾಳೆ ಅನ್ನೋ ಮಾತ್ರಕ್ಕೆ ಆಕೆ ಕೌಟುಂಬಿಕ ವ್ಯವಸ್ಥೆ ನಿರಾಕರಿಸೋದಕ್ಕೊಂದು ಮಾರ್ಗ ಕಂಡುಕೊಂಡ್ಲು ಅನ್ನೋದನ್ನ ನಾವು ಅಲ್ಲಗಳಿಲಿಕ್ಕಾಗೋದಿಲ್ಲ. ಅಕ್ಕ ಮಹಾದೇವಿ ಕೂಡ ಚನ್ನಮಲ್ಲಿಕಾರ್ಜುನಂತ ಒಂದು ಕಾಲ್ಪನಿಕ ವ್ಯಕ್ತಿಯ ಹಿನ್ನೆಲೆಯಲ್ಲಿ ತನ್ನ ಕೌಟುಂಬಿಕವಾದಂಥ ಸಮಾಜ ಆಕೆಗೆ ಸೂಚಿಸಿದಂತಹ ಮಾರ್ಗವನ್ನು ಬಿಟ್ಟು ನಿರಾಕರಿಸಿ ಬಂದ್ಲು ಅನ್ನುವಂಥದ್ದನ್ನ ಅದನ್ನ ನಾವು ಅದು ಪ್ರತಿಭಟನೆಯ ವಿಧಾನ ಅಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಬಹಳ ದೊಡ್ಡ ಪ್ರತಿಭಟನೆನೇ ಅದು. ಆಕೆಗೊಂದು ಮಾರ್ಗ ಸಿಕ್ಕಿರ್ಬೋದು, ನೇರವಾಗಿ ಹೇಳೋಕೆ ಅವಕಾಶ ಆಗಿರ್ಲಿಕ್ಕಿಲ್ಲ.
ಹೌದು.
ಅದರಿಂದ ನಮಗೆ ಹನ್ನೆರಡನೇ ಶತಮಾನದಿಂದಲೂ ಆರಂಭಿಸಿ ಈ ಪ್ರಶ್ನೆಗಳು ನಮ್ಮಲ್ಲಿ ಇವೆ, ಸ್ತ್ರೀವಾದದ ಪ್ರಶ್ನೆಗಳು. ಇದು ನಾವು ಭಾರತೀಯ ಸ್ತ್ರೀವಾದ ಅಂತ ಹೇಳುವಾಗ ಇವನ್ನೆಲ್ಲವನ್ನು ಚರ್ಚೆ ಮಾಡ್ಬೇಕಾಗ್ತದೆ ಅಂತ ಅಂತೀನಿ ನಾನು. ಅಕ್ಕ ಮಹಾದೇವಿ ಒಂದು ವಚನ ಹೇಳ್ತೀನಿ.
ಹ್ಮ್.
ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ, ಈ ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರಹುಂಟೆ ಅಯ್ಯ ಅಂತ ಅನ್ನುವಂಥ ಪ್ರಶ್ನೆ.
ಹೌದು. ಹ್ಮ್.
ಇದು ನನಗೆ ನಮ್ಮ ಆಧುನಿಕ ಕಾಲದ ಸಿಮೋನ್ ದ ಬೋವಾ ಕೇಳುವಂತ ಒಂದು ಸಿಮೋನ್ ದ ಬೋವಾ ಹೇಳುವಂತ ಒಂದು ಮಾತೇನಿದೆಲ್ಲ, one is not born rather becomes woman ಅನ್ನುವಂಥದ್ದು, ಅದಕ್ಕೆ ಸರಿ ಸರಿಯಾಗಿರುವಂತಹ ಮಾತು, ಅದಕ್ಕಿಂತಲೂ ಹೆಚ್ಚಿನ ಮಾತು ಅಂತ ಅನಿಸ್ತದೆ.
ಖಂಡಿತ. ಹೌದು.
ಯಾಕಂದ್ರೆ ಸಿಮೋನ್ ದ ಬೋವಾ ಹೇಳಿದ್ದು ಅಷ್ಟೇ, one is not born rather becomes woman ಅಂತ.
ಹೌದು.
ಆಕೆ ಅದನ್ನು ಮುಂದುವರಿಸ್ಲಿ ಹೇಳಲಿಲ್ಲ, one is not born rather becomes man ಅನ್ನೋ ಮಾತನ್ನು ಹೇಳಿಲ್ಲ ಆಕೆ.
ಹೌದು.
ಆಕೆ ಅಸ್ತಿತ್ವವಾದದಿಂದ ಪ್ರಭಾವಿತಳಾದವಳು. ಆದ್ರೆ ಅಕ್ಕ ಮಹಾದೇವಿ ಅದನ್ನು ಹೇಳ್ತಾಳೆ, ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ.
ಹೇಳ್ತಾಳೆ. ಹೌದು.
ತುಂಬಾ ಸ್ಪಷ್ಟವಾಗಿರುವಂಥದ್ದು ಜೆಂಡರ್ ಮತ್ತು ಆ ಬಯಾಲಜಿಕಲ್ ಡಿಫರೆನ್ಸ್ ನ ತುಂಬಾ ಸ್ಪಷ್ಟವಾಗಿ ಅಕ್ಕ ಮಹಾದೇವಿ ಹೇಳ್ತಾಳೆ. ಹೆಣ್ಣು ಹೆಣ್ಣಾದಡೆ ಅನ್ನುವಂಥದ್ದು ಏನಿದೆ ಅಂತಂದ್ರೆ ಜೈವಿಕ ಹೆಣ್ಣು ಸಾಮಾಜಿಕ ಹೆಣ್ಣು, ಅದ್ ಅದು ನೇರವಾದ ಅರ್ಥ, ಅದು ತುಂಬಾ ಸ್ಪಷ್ಟವಾದ ಅರ್ಥ ಅದು.
ಹೌದು.
ಜೈವಿಕ ಹೆಣ್ಣು ಸಾಮಾಜಿಕವಾದ ಹೆಣ್ಣಾದ್ರೆ ಗಂಡಿನ ಸೂತಕ ಆಕೆಗೆ, ಜೈವಿಕ ಗಂಡು ಅದನ್ನು ಹೇಳ್ತಾಳೆ ಆಕೆ, ಅರ್ಧ ಹೇಳಿ ಮುಂದುವರ್ಸಲ್ಲ.
ಹೌದು. ಹೌದು. ಮುಗ್ ಬಿಡಲ್ಲ. ಹ್ಮ್.
ಜೈವಿಕ ಗಂಡು ಸಾಮಾಜಿಕವಾದ ಗಂಡಾದ್ರೆ ಅವನಿಗೆ ಹೆಣ್ಣಿನ ಸೂತಕ.
ಹೌದು.
ಈ ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರಹುಂಟೆ. ಇದನ್ನ ಹೊರತುಪಡಿಸಿ ನೀನು ಆತ್ಮ ಆತ್ಮ ಅನ್ನೋದು ವ್ಯಕ್ತಿತ್ವ ಅಂತ ತಿಳ್ಕೊಳ್ಳೋಣ ನಾವು.
ಅದೇ.
ಆತ್ಮ ಅನ್ನೋ ಪದ ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ಆತ್ಮ ಅಂತ, ಒಳಗೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳುವಾಗ ಒಳಗೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಆ ಒಳಗೆ ಸುಳಿಯುವ ವ್ಯಕ್ತಿತ್ವ, ಒಳಗಿರುವ ವ್ಯಕ್ತಿತ್ವ ಹಾಗೆ ನೋಡ್ಕೊಳ್ಬೇಕು ನಾವು.
ನೋಡ್ಬೇಕಾಗಿಲ್ಲ. ಗಂಡು ಅಲ್ಲ ಅಂತ. ಹೌದು. ಚೈತನ್ಯ ಚೈತನ್ಯ ಅಂತಾನೆ ನೋಡ್ಬೇಕು ಅದನ್ನ. ಜೀವ.
ಆ ಚೈತನ್ಯ ಅನ್ನುವಂಥದ್ದು ಹೆಣ್ಣು ಅಲ್ಲ ಗಂಡು ಅಲ್ಲ. ಯಾವ ಕಾಲದಲ್ಲಿ ಹೇಳಿದ್ರು? ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು. ನಮಗೆ ಭಾರತೀಯ ಸ್ತ್ರೀವಾದ ಅನ್ನುವಂಥದ್ದು ಇದೆಯಾ ಅಂತಂದ್ರೆ, ಸ್ತ್ರೀವಾದ ಅಂತ ನಾವು ಆ ಪದ ಬಳಸಿ ಉಪಯೋಗಿಸ್ಲಿಲ್ಲ ಅಷ್ಟೇ ಹೊರತುಪಡಿಸಿದ್ರೆ ಆಲೋಚನೆಗಳು ಸಾಕಷ್ಟು ನಮ್ಮಲ್ಲಿದ್ವು. ಆದ್ರೆ ನಮಗೆ ಆಧುನಿಕ ಶಿಕ್ಷಣ ಬರೋ ಹೊತ್ತಿಗೆ ಇವೆಲ್ಲವೂ ಚರ್ಚೆ ಆಗ್ತಾ ಹೋದ್ವು. ನಮಗೆ ಬ್ರಿಟಿಷ್ ಕಾಲದಲ್ಲಿ ತುಂಬಾ ಮುಖ್ಯವಾಗಿ ಬ್ರಿಟಿಷರ ಆಡಳಿತ ಕಾಲದಲ್ಲಿ ಹೆಣ್ಮಕ್ಳಿಗೆ ಅದು ಅವರಿಗೂ ಒಂದು ಐತಿಹಾಸಿಕವಾಗಿ ಕಟ್ಟಿಕೊಡುವಂತ ಒಂದು ಜರೂರತ್ತು ಕೊಲೋನಿಯಲ್ ಇದರಲ್ಲಿ ಇತ್ತು.
ಹ್ಮ್.
ವಸಾಹತುಶಾಹಿನಲ್ಲಿ ಅವರಿಗೆ ನಾವೇ ನಿಜವಾದ ಆಡಳಿತಗಾರರು, ನಮ್ಮಿಂದಲೇ ಇಡೀ ಸಮಾಜ ಮುಂದುವರಿತಾ ಇದೆ.
ನಡೀತಾ ಇರೋದು. ಹೌದು.
ಈ ವ್ಯವಸ್ಥೆಯಲ್ಲಿ ಹಿಂದೆ ಹೆಣ್ಮಕ್ಳಿಗೆ ಪ್ರಾಧಾನ್ಯತೆ ಇರಲಿಲ್ಲ. ಈ ವ್ಯವಸ್ಥೆಯಲ್ಲಿ ಜಾತಿ ಜಾತೀಯತೆ ಇತ್ತು, ಇಲ್ಲ ಅಂತ ಹೇಳೋದಿಲ್ಲ.
ಅದೇ ವೈಟ್ ಮ್ಯಾನ್ ಬರ್ಡನ್ನ ಮುಂದುವರಿಕೆ.
ಅದು.
ಆ ಅದು ಮುಂದುವರಿಕೆ ಮತ್ತು ಅದನ್ನು ತುಂಬಾ ಹೆಚ್ಚು ಹೆಚ್ಚು ಒತ್ತಿ ಹೇಳುವಂತ ಅನಿವಾರ್ಯತೆ ಬ್ರಿಟಿಷ್ ಆಡಳಿತಶಾಹಿಗೆ ಇತ್ತು.
ಹೌದು. ಹೌದು.
ಆದ್ರಿಂದ ಅದು ಇನ್ನಷ್ಟು ಆ ಆ ವ್ಯತ್ಯಾಸ ಏನಿದೆ ಅದು ಇನ್ನಷ್ಟು ಬೆಳೀತಾ ಹೋಗ್ ಹೋಯ್ತು, ಅವರು ಪ್ರಸ್ತುತಪಡಿಸೋದು. ಅದರ ಹಿನ್ನೆಲೆಯಲ್ಲೇ ನಮಗೆ ಅಲ್ಲಿಯ ಆಲೋಚನೆಗಳನ್ನೇ ತಗೊಂಡು ನಾವು ಬರೆಯುವಂಥದ್ದು ಆಯ್ತು. ಇತಿಹಾಸ ಅವ್ರು ಕಟ್ಟಿರುವಂಥ ಇತಿಹಾಸ, ಆ ಕೊಲೋನಿಯಲ್ ಇತಿಹಾಸ ಏನಿದೆ ಅದನ್ನೇ ನಾವು ಮತ್ತೆ ಮತ್ತೆ ಹೇಳ್ತಾ ಹೋದ್ವಿ. ಈಗ ಕೊಲೋನಿಯಲ್ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ, ಮಹಿಳೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಒಂದು ವಿಷಯನ ಹೇಳ್ತೀನಿ ನಾನು. ರಾಧಿಕಾ ಸಾಂತ್ವನಂ ಅನ್ನುವಂಥ ಒಂದು ಕೃತಿ ಹದಿನೇಳನೇ ಶತಮಾನದಲ್ಲಿ, ಅದು ತುಂಬಾ ಜನ ಸ್ತ್ರೀವಾದಿಗಳು ಅದ್ರ ಬಗ್ಗೆ ಬರ್ದಿದ್ದಾರೆ.
ಹ್ಮ್.
ತುಂಬಾ ಜನ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಸೂಜಿತಾ ಅವರು ಅಂಡ್ ಲಲಿತಾ ಅವರು ಮೊದಲು ಅದ್ರ ಬಗ್ಗೆ ಚರ್ಚೆ ಮಾಡಿದವರು.
ಹೌದು. ಹ್ಮ್.
ರಾಧಿಕಾ ಸಾಂತ್ವನಂ ಅನ್ನುವಂಥ ಕೃತಿಯನ್ನು ಬರೆದ ಹೆಣ್ಣುಮಗಳು ಮುದ್ದುಪಳನಿ ಅಂತ ಹೇಳಿ, ಆಕೆ ಆಸ್ಥಾನದಲ್ಲಿದ್ದವಳು. ಅಂದ್ರೆ ಈ ಗಣಿಕೆ ಅಂತ ಹೇಳ್ತೀವಿ, ಅದೇ ತರ ರಾಜನ ಆಸ್ಥಾನದಲ್ಲಿ ಆಂಧ್ರ ಪ್ರದೇಶದಲ್ಲಿ ಇದ್ದವಳು. ಆ ಕೃತಿ ಬರೆದು ಹದಿನೇಳನೇ ಶತಮಾನದ ಕೃತಿ ಅದು. ಎಷ್ಟು ಕಾಲ ಅದು ಹಾಗೆ ಓಡಾಡ್ತೋ ಗೊತ್ತಿಲ್ಲ. ಬ್ರಿಟಿಷ್ ಕಾಲದಲ್ಲಿ ಅದಕ್ಕೆ ಬ್ಯಾನ್ ಆಗುತ್ತೆ. ಬ್ಯಾನ್ ಆಗುತ್ತೆ ಹೇಗೆ ಅಂತಂದ್ರೆ, ನಮ್ಮ ಬೆಂಗಳೂರು ನಾಗರತ್ನಮ್ಮ ಅವರು ಆ ಕೃತಿಯನ್ನ ರೀಪ್ರಿಂಟ್ ಮಾಡ್ತಾರೆ. ರೀಪ್ರಿಂಟ್ ಮಾಡಿದ್ರೆ ಆಗ ಶುರು ಆಗುತ್ತೆ, ಇದ್ರಲ್ಲಿ ಇದರಲ್ಲಿ ಅಶ್ಲೀಲತೆ ಇದೆ, ಆ ಶೃಂಗಾರ ರಸದ ನೆಪದಲ್ಲಿ ಈಕೆ ಏನೇನೋ ಬರೀತಾ ಹೋಗಿದ್ದಾಳೆ, ಇದನ್ನ ಬ್ಯಾನ್ ಮಾಡ್ಬೇಕು. ಬ್ಯಾನ್ ಆಗುತ್ತೆ ಅದು. ಆ ಬ್ಯಾನ್ ಅನ್ನ ಸ್ವಾತಂತ್ರ್ಯ ನಂತರ ಆ ನಿಷೇಧನ ತೆಗಿತಾರೆ. ಈ ಇಡೀ ಪ್ರಾಸೆಸ್ನ ನಾವು ನೋಡಿದ್ರೆ ಬ್ರಿಟಿಷ್ ಆಡಳಿತ ಏನ್ ಮಾಡ್ತು ಅಂತಂದ್ರೆ, ಭಾರತೀಯ ಸಮಾಜದಲ್ಲಿರುವಂತ ಅಶ್ಲೀಲತೆಯನ್ನು ಕೂಡ ನಾವು ತಡೆಯುವಂತಹ ಒಂದು ಅಧಿಕಾರಿಗಳಾಗಿ ತಿದ್ದುತ್ತೀವಿ ನಾವು.
ಅಲ್ಲ, ಅವರಿಗೆ ಅವರ ಪ್ರಕಾರ ಅಶ್ಲೀಲತೆ ಅನ್ನೋದು ವಿಕ್ಟೋರಿಯನ್ ಯುಗದ ಸಮಸ್ಯೆ ಅದು. ಆಕ್ಚುಲಿ ಭಾರತದಲ್ಲಿ ಅಶ್ಲೀಲತೆ ಅನ್ನೋದು ಇರಲೇ ಇಲ್ಲ ಆಕ್ಚುಲಿ.
ಇರ್ಲಿಲ್ಲ ಇರ್ಲಿಲ್ಲ ಅದ್ರಲ್ಲೂ ಆವಾಗ
ಅಶ್ಲೀಲ ಅಂತ ನೋಡುವ ನೋಟಕ್ರಮವೇ ವಿಕ್ಟೋರಿಯನ್ ಯುಗದ ಆಲೋಚನಾ ಕ್ರಮದ್ದು ಅದು.
ವಿಕ್ಟೋರಿಯನ್ ಯುಗದ್ದು.